ಯಾರು ಯಾಕೆ ಈ ರೀತಿ ಬಿದ್ದಿದ್ದಾರೆ? ಸುಮಾ, ಏನಾಯ್ತು ಇವರಿಗೆ? ಯಾಕೆ ಈ ರೀತಿ ಬಿಕಾರಿ ತರ ಬಿದ್ದಿದ್ದಾರೆ?
comedyseen ಕಟ್ ಮಾಡ್ಬಿಡೋದು.
ನಾನೇನ್ ಮಾಡ್ಲಿ? ಇವ್ರನ್ನ ಇಂಥ ಪರಿಸ್ಥಿತಿಲಿ ಇಲ್ಲೇ ಬಿಟ್ಟು ಹೋಗ್ಲಾ? ಇಲ್ಲ ಇಲ್ಲ, ನಾನು ಇವ್ರನ್ನ ಇಲ್ಲೇ ಬಿಟ್ಟು ಹೋದ್ರೆ ಮನುಷ್ಯ ಆಗೋದಿಲ್ಲ, ಮೃಗ ಆಗ್ಬಿಡ್ತೀನಿ. ಸುಮಾ, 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 ಯಾಕೆ ಈ ರೀತಿ ಬಿದ್ದಿದ್ದೀರಾ?
ಯಾರು?
ಸುಮಾ, ನಿಮ್ಗೇನಾಗಿದೆ? ಯಾಕೆ ಈ ರೀತಿ ಬಿದ್ದಿದ್ದೀರಾ?
ಶೇಖರ್, ನೀವು?
ಸುಮಾ, ಎದ್ದೇಳಿ. ಸುಮಾ, ಏನಿದೆಲ್ಲ? ನನ್ನ ಕಣ್ಣನ್ನೇ ನಾನು ನಂಬಕ್ಕಾಗ್ತಾ ಇಲ್ವಲ್ಲ.
ಆ ವಿಧಿ ತಂದಿರೋ ಆಟ ಇದನ್ನೇನ್ ಮಾಡೋದು? ಇದನ್ನ ನೀವು ನಂಬಲೇಬೇಕು.
ಸುಮಾ, ಯಾಕೆ ಏನೇನೋ ಮಾತನಾಡ್ತಾ ಇದ್ದೀರಾ? ನೀವು ಈ ರೀತಿ ಮಾತನಾಡಬಾರ್ದು. ಯಾಕೆಂದ್ರೆ ಬಾಳುವಂಥ ವಯಸ್ಸಿನಲ್ಲಿ ನೀವು ಈ ರೀತಿ ಹೇಳ್ಬಾರ್ದು. ನಿಮ್ಮ ಕನಸು ಮನಸ್ಸಿನಲ್ಲೂ ಸಾವಿನ ಬಗ್ಗೆ ಯೋಚನೆ ಮಾಡಬಾರ್ದು. ನಿಮ್ಗೇನಾಯ್ತು? ಮತ್ತೆ ನಿಮ್ ಗಂಡ ಎಲ್ಲಿ?
ಗಂಡ ಅವನಿಂದಲೇ ನಾನಿವತ್ತಿಂತ ಪರಿಸ್ಥಿತಿಗೆ ಬಂದಿರೋದು. ಆ ಪಾಪಿ ಕೊಲೆಗಾರ ಕೊಲೆ ಮಾಡಿದಾನೆ ಅಂತ ಪೊಲೀಸರು ಎಳ್ಕೊಂಡು ಹೋದ್ರು. ಅವನೇನು ಕೆಟ್ಟ ಚಟಗಳಿಂದ ಮನೆ ಆಸ್ತಿ ಎಲ್ಲನೂ ಕಳ್ಕೊಂಡಾಯ್ತು. ಈಗ ನಾನು ಬೀದಿಗೆ ಬಿದ್ದಿರೋ ಬಿಕಾರಿ. ನಮ್ಮಣ್ಣಂದಿರ ಮುಖ ನೋಡಕ್ಕೂ ನನಗಾಗ್ಲಿಲ್ಲ. ಯಾಕೆ ಬದುಕ್ಬೇಕು ಹೇಳಿ ಶೇಖರ್, ಯಾಕೆ ಬದುಕ್ಬೇಕು ನಾನು?
ಸುಮಾ, ಆ ದೇವರು ನಿನಗೆ ಈ ರೀತಿ ಮಾಡಬಾರ್ದಾಗಿತ್ತು. ಅವನು ಬಹಳ ಕ್ರೂರಿ. ಸುಮಾ, ನೀನೇನು ಹೆದರ್ಕೊಳ್ಬೇಡ, ನಾವಿದೀವಿ, ಬಾ ನನ್ನ ಜೊತೆಲಿ ಬಾ ಅಮ್ಮ.
ಈ ಜಗವನ್ನು
ಸುಮ್ಮನೆ ಯಾಕೆ ಬರ್ಲಿ? ನನಗೆ ತುಂಬಾ ತಲೆ ಸುತ್ತುತ್ತಾ ಇದೆ, ಕಣ್ಣೆಲ್ಲ ಕತ್ಲೆ ಆದಂಗ ಆಗ್ತಾ ಇದೆ.
ಸುಮಾ, ಬನ್ನಿ ಆಸ್ಪತ್ರೆಗೆ ಹೋಗೋಣ.
ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ, ಅದರ ಅಧಿಕಾರಿ ಅವನೇನಯ್ಯ.
ಈ ಶೇಖರ್ ಎಲ್ಲೋದ? ಇವನ್ಗೇನು ಹೇಳೋರು ಕೇಳೋರು ಯಾರು ಇಲ್ವಾ? ಅಲ್ಲ, ಇತ್ತೀಚೆಗೆ ಸರಿಯಾಗಿ ಮನೆಗೆ ಬರಲ್ಲ. ಅಲ್ಲ, ಇತ್ತೀಚೆಗೆ ಇವನ್ಗೇನು ತಲೆಗಿಲೆ ಕೆಟ್ಟೋಗಿದ್ಯಾ ಏನು? ಅವನೇನು ಕಾಲ್ಗೇನಾರ ಚಕ್ರ ಗಿಕ್ರ ಜೋಡಿಸ್ಕೊಂಡವನ ಏನೋ ಗೊತ್ತಿಲ್ಲ. ಬರ್ಲಿ, ನೆಟ್ಟಿಗೆ ಮನೇಲಿ ಇರ್ತಾನೆ ಇರಲ್ವಾ ಕೇಳ್ತೀನಿ.
ಅಣ್ಣ ಅಣ್ಣ
ಸುಮಾ,
ಅಣ್ಣ
ಸುಮಾ,
ಅಣ್ಣ,
ಯಾಕಮ್ಮ ಏನೇನೋ ಮಾತಾಡ್ತಾ ಇದ್ಯಾ? ನಿನ್ನನ್ನ ಈ ರೀತಿ ನೋಡ್ತಾ ಇದ್ರೆ ನನ್ನ ಕರುಳು ಕಿತ್ತು ಬರ್ತಾ ಇದೆ. ನಿನ್ನನ್ನ ಈ ರೀತಿ ನೋಡ್ತೀನಿ ಅಂತ ನನ್ನ ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ಮಾಡಬೇಕಾದ ನೀನು ಈ ರೀತಿ ಬೀದಿ ಬಿಕಾರಿಯಾಗಿ ಏನಮ್ಮ ನಿನ್ನ ಪರಿಸ್ಥಿತಿ? ಇದಕ್ಕೆಲ್ಲ ಯಾರಮ್ಮ ಕಾರಣ?
ನೋಡಣ್ಣ ನೋಡು, ನಿನ್ ತಂಗಿ ಸೌಭಾಗ್ಯನ ಕಣ್ತುಂಬ ನೋಡಣ್ಣ.
ಕುಮಾರ್, ಯಾಕೋ ಈ ರೀತಿ ಫೀಲ್ ಆಗ್ತಾ ಇದೆಯಾ?
ಧೈರ್ಯ
ನೀನೇ ಈ ರೀತಿ ಧೈರ್ಯ ಕೆಟ್ರೆ ನಾನಾ ಕಷ್ಟವನ್ನು ಅನುಭವಿಸಿ ಬಂದಿರೋ ಸುಮಳಿಗೆ ಧೈರ್ಯ ಹೇಳೋರು ಯಾರು?
ಶೇಖರ್, ನಾನು ಯಾವ ರೀತಿ ಧೈರ್ಯದಿಂದಿರ್ಲಿ ಶೇಖರ್? ನನ್ನ ತಂಗಿ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ನಾನು ಕಂಡ ಕನಸೆಲ್ಲ ನೀರಿನಲ್ಲಿ ಕೊಚ್ಚಿ ಹೋಯ್ತು. ನನ್ನ ತಂಗಿಯ ಬದುಕಲ್ಲಿ ಈ ರೀತಿ ಗುಡುಗು ಸಿಡಿಲು ಬಡಿತಿದಂತ ನಾನು ಅನ್ಕೊಂಡಿರ್ಲಿಲ್ಲ. ನನ್ನ ತಂಗಿಯನ್ನ ಈ ರೀತಿ ನೋಡ್ಲಾರೆ ಶೇಖರ್, ನೋಡ್ಲಾರೆ.
ಅಣ್ಣ, ಈ ನತದೃಷ್ಟ ತಂಗಿನ ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡಣ್ಣ.
ಸುಮಾ, ನೀನ್ ಈ ರೀತಿ ಮಾತಾಡ್ಬೇಡಮ್ಮ. ನೀನಿಲ್ಲ ಅಂದ್ರೆ ಈ ನಿನ್ನಣ್ಣ ಬದುಕಿರ್ತಾನೆ ಅಂತ ತಿಳ್ಕೊಂಡಿದೀಯಾ? ಇಲ್ಲಮ್ಮ, ಇಲ್ಲ. ಆ ಸೂರ್ಯ ಚಂದ್ರಗಳ ಚಂದ್ರಾದಿಗಳ ಮೇಲಾಣೆ, ನಿನಗಿಲ್ಲದ ಬದುಕು ನನಗೂ ಬೇಡಮ್ಮ, ನನಗೂ ಬೇಡ.
ಅಣ್ಣ ಅಣ್ಣ, ನೋಡೋಣ.
ಈ ಮುಂದೆ ಈ ನನ್ ನಿನ್ನ ಅಣ್ಣನ ಬಿಟ್ಟು ಹೋಗ್ತೀನಿ ಅನ್ನೋ ಮಾತು ಮಾತಾಡ್ಬೇಡಮ್ಮ, ಮಾತಾಡ್ಬೇಡ.
ಇಲ್ಲ ಅಣ್ಣ,
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ.
ಅಣ್ಣ ಇಲ್ಲ ಅಣ್ಣ, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗೂ ಇಲ್ಲ ಅಣ್ಣ. ನನ್ನ ಕುಮಾರಣ್ಣನ್ ಬಿಟ್ಟು ನಾನು ಹೇಗಣ್ಣ ಇಲ್ಲಿ?
ಕುಮಾರ್, ಸುಮಾ, ಏಕೀಗೆ ಒಬ್ರಿಗೊಬ್ರು ಇಲ್ಲದೆ ಇರೋದನ್ನ ಕೆದಕಿ ಸುಮ್ಮನೆ ವ್ಯಥೆ ಪಡ್ತಾ ಇದ್ದೀರಾ? ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡಿ. ಸುಮಾ, ನೀನು ಒಳಗಡೆ ಹೋಗಿ ರೆಸ್ಟ್ ತಗೋ.
ಸುಮಾ, ನೀನು ಹೋಗಿ ರೆಸ್ಟ್ ತಗೊಳಮ್ಮ. ಏನೇ ವಿಚಾರ ಇದ್ರು ನಾಳೆ ಮಾತಾಡಿದ್ರಾಯ್ತು.
ಕುಮಾರ್, ಕುಮಾರ್, ಮನುಷ್ಯ ಅಂದಮೇಲೆ ಕಷ್ಟ ಸುಖಗಳು ಬಂದೇ ಬರ್ತವೆ. ಅದನ್ನ ಧೈರ್ಯದಿಂದ ಎದುರಿಸ್ಬೇಕು. ಏಕೆಂದ್ರೆ ಹಿಮಾಲಯ ಪರ್ವತ ಎತ್ತರ ಅಂತ ತೇಲ್ ಸಿಂಗ್ ಸುಮ್ಮನೆ ಇದ್ದಿದ್ರೆ ಹಿಮಾಲಯ ಪರ್ವತವನ್ನ ಏರಕ್ಕಾಗುತ್ತಾ? ಹಾಗೇನೆ ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ಅದನ್ನ ಎದುರಿಸ್ಬೇಕು.
ಶೇಖರ್, ಶೇಖರ್, ಯಾಕೆ ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಾ? ನನ್ನ ತಂಗಿಗೆ ಯಾಕೆ ಏನಾಯ್ತು? ನನ್ನ ತಂಗಿ ಚೆನ್ನಾಗಿರ್ಬೇಕು ಅಂತ ನಾನು ಎಷ್ಟೊಂದು ಇಷ್ಟಪಟ್ಟೆ, ಆದ್ರೆ ನನ್ನ ತಂಗಿಗೆ ಯಾಕೆ ಈ ಗತಿ ಬಂತು? ನನ್ನ ತಂಗಿ ಯಾರಿಗೂ ಕೆಟ್ಟದ್ ಬಯಸ್ತವಳಲ್ಲ, ಒಬ್ರಿಗೆ ಅನ್ಯಾಯ ಅಧರ್ಮ ಮಾಡ್ದವಳಲ್ಲ. ಪರ ಜೀವನದುದ್ದಕ್ಕೂ ಪರೋಪಕಾರವನ್ನೇ ಮೈಗೂಡಿಸ್ಕೊಂಡು ಬಂದವಳು ಅಂತ ನನ್ನ ತಂಗಿಗೆ ಆ ದೇವರು ಯಾಕೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದಾನೆ? ಒಂದೇ ಮನಸ್ಸಿಂದ ದೇವರು ದೇವರು ಅಂತ ಪೂಜೆ ಮಾಡಿ ಪೂಜೆ ಮಾಡಿದವ್ರಿಗೆ ಆ ದೇವರು ಕೆಟ್ಟದ್ ಮಾಡ್ತಾನೆ. ಅದೇ ಆ ದೇವರನ್ನ ಪೂಜೆ ಮಾಡದೆ ನಿಂದಿಸಿದವ್ರಿಗೆ ಸುಖದ ಸುಪ್ಪತ್ತಿಗೆ ತೇಲಾಡಿಸ್ತಾನೆ.
ಇದು ಆ ಭಗವಂತನ ಪರೀಕ್ಷೆ. ನಾವು ಗೆಲ್ಲೋದಕ್ಕೆ ಪ್ರಯತ್ನ ಪಡಬೇಕು. ಆ ವಿಷಯ ಆಗಿರ್ಲಿ ಕುಮಾರ್, ನಿನಗೊಂದು ಮುಖ್ಯವಾದ ವಿಚಾರ ಹೇಳ್ಬೇಕು. ನೀನ್ ಮಾತ್ರ ಧೈರ್ಯಗೆಡಬಾರ್ದು.
ಶೇಖರ್, ಶೇಖರ್, ಏನು ಏನ್ ನನ್ನ ತಂಗಿಗೆ ಏನಾದ್ರೂ ಆಪತ್ ಕಾದಿದ್ಯಾ? ಹೇಳಿ ಶೇಖರ್.
ಇದನ್ನೇ ಇದನ್ನೇ ಬೇಡ ಅನ್ನೋದು. ನೀನ್ ಸ್ವಲ್ಪ ಧೈರ್ಯವಾಗಿದ್ರೆ ನಾನು ಹೇಳ್ತೀನಿ.
ನಾನು ಧೈರ್ಯವಾಗೇ ಇದ್ದೀನಿ, ಹೇಳಿ ಶೇಖರ್, ಹೇಳಿ.
ಕುಮಾರ್, ಸುಮಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ. ಆವಾಗ ಡಾಕ್ಟ್ರು ಸುಮಳಿಗೆ ಕ್ಯಾನ್ಸರ್ ಕಾಣಿಸ್ಕೊಂಡಿದೆ ಅಂತ ಹೇಳಿ.
ಶೇಖರ್, ನೀವು ನಿಜ ಹೇಳ್ತಾ ಇದ್ದೀರಿ ತಾನೆ? ತಮಾಷೆ ಮಾಡ್ತಾ ಇಲ್ಲ ತಾನೆ?
ಕುಮಾರ್, ಈ ವಿಷಯದಲ್ಲಿ ತಮಾಷೆ ಮಾಡ್ತಿಲ್ಲ, ನೀನು ಧೈರ್ಯವಾಗಿರು. ಡಾಕ್ಟರ್ ಹೇಳಿದ್ದಾರೆ ಅದು ಇವಾಗ ಕಾಣಿಸ್ಕೊಂಡಿದೆಯಂತೆ, ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ವಾಸಿ ಆಗುತ್ತೆ ಅಂತ ಹೇಳಿದ್ದಾರೆ. ನೀನು ಧೈರ್ಯವಾಗಿರು.
ಅಂದ್ರೆ ಗ್ಯಾರಂಟಿ ಹೇಳಿಲ್ಲ, ವಾಸಿ ಆದ್ರೂ ಆಗ್ಬೋದು, ಆಗದಿದ್ರು ಇರ್ಬೋದು. ಅಂದ್ರೆ ಅಯ್ಯೋ ಅಯ್ಯೋ ಭಗವಂತ, ನನ್ನ ತಂಗಿ ಗತಿ ಏನಪ್ಪ ನಿನ್ನ ಲೀಲೆ, ನಾವೇನ್ ತಪ್ಪು ಮಾಡಿದ್ದು ಅಂತ ನಮ್ಗೆ ಈ ಶಿಕ್ಷೆ. ಒಂದರ ಮೇಲೆ ಒಂದು ತಪ್ಪುಗಳನ್ನ ತಂದಿಡ್ತಾ ಇದೆಯಲ್ಲ. ಈಗ ನಾನೇನ್ ಮಾಡ್ಲಿ? ನನ್ನ ತಂಗಿಯನ್ನ ಯಾವ ರೀತಿ ಕಾಪಾಡ್ಲಿ? ಅಯ್ಯೋ, ಎಲ್ಲನ್ನು ಹಾ ಭಗವಂತನ ಮೇಲೆ ಭಾರ ಹಾಕ್ತಿ.
ಕುಮಾರ್, ಎಲ್ಲವನ್ನು ಆ ಭಗವಂತನ ಮೇಲೆ ಭಾರ ಹಾಕೋಣ. ಆ ಭಗವಂತ ನಮ್ಗೆ ಖಂಡಿತ ಮೋಸ ಮಾಡೋದಿಲ್ಲ, ಒಳ್ಳೇದಾಗೆ ಆಗುತ್ತೆ. ನೀನ್ ಮಾತ್ರ ಧೃತಿಗೆಡಬೇಡ, ಧೈರ್ಯವಾಗಿರು.
ಶೇಖರ್, ಶೇಖರ್,
ನೀನ್ ಮಾತ್ರ ಯಾವುದೇ ಕಾರಣಕ್ಕೂ ಸುಮಳಿಗೆ ಈ ವಿಷಯವನ್ನು ತಿಳಿಸ್ಬೇಡ.
ಶೇಖರ್, ಇದು ನಿನ್ನ ಕೈಯಲ್ಲ ಕಾಲು ಅಂತ ತಿಳ್ಕೊತೀನಿ. ನನ್ನ ತಂಗಿಯನ್ನ ಕಾಪಾಡಿ ಶೇಖರ್. ಅವಳ ಕೆಟ್ಟ ಕಾಲೆಯಿಂದ ವಾಸ ಮಾಡಿ ಅವಳಿಗೆ ಪುನರ್ಜನ್ಮ ನೀಡಿ. ಕಾಪಾಡಿ ಶೇಖರ್, ಕಾಪಾಡಿ.
ಕುಮಾರ್, ನೀನೇನು ಹೆದರ್ಕೊಂಬೇಡ, ಎಲ್ಲವೂ ಒಳ್ಳೇದಾಗುತ್ತೆ. ಬಾ, ಡಾಕ್ಟರ್ನ ನೋಡ್ಕೊಂಡು ಬರೋಣ.
ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು.